ನನ್ನ ಹೆಸರು ಮನೋಜ್. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಸವಾಪಟ್ಟಣದಲ್ಲಿ ಓದುತ್ತಿದ್ದೇನೆ. ನನಗೆ ಆನಂದ್ ಆಂಜಿನಣ್ಣವರವರು ಮಗ ಚೇತನ್ ಅವರಿಂದ ಅವರ ರೂಪದಿಂದ ನಮಗೆ ಕೊಟ್ಟಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ.
ಬಸವಾಪಟ್ಟಣ ಗ್ರಾಮದ ಆಂಜಿನಪ್ಪ ಮಗನಾದ ಚೇತನ್ ಸವಿ ನೆನಪಿಗಾಗಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳ ವಿತರಣೆ. ಸರ್ಕಾರಿ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಇಂದು ಐಎಎಸ್, ಐಪಿಎಸ್ ಅಧಿಕಾರಿಗಳು ಆಗಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಹ ಮಹನೀಯರು ಸಹ ಸರ್ಕಾರಿ ಶಾಲೆಯಲ್ಲಿ ಓದಿರುತ್ತಾರೆ. ನೀವು ಸಹ ದೊಡ್ಡ ಅಧಿಕಾರಿಗಳಾಗಿ ಬಸವಾಪಟ್ಟಣ ಗ್ರಾಮಕ್ಕೆ ಕೀರ್ತಿ ತರಬೇಕೆಂದು ಬಯಸುತ್ತೇನೆ ಎಂದು ಯುವ ಮುಖಂಡ ವಿಶ್ವನಾಥ್ ಹೇಳಿದರು.
ಸರ್ಕಾರಿ ಶಾಲೆಯಲ್ಲಿ ಅನೇಕ ಇವತ್ತು ಇಡೀ ಪ್ರಪಂಚದಲ್ಲೇ ಒಂದು ಮಾದರಿ ರೀತಿಯಲ್ಲಿ ಬೆಳೆದಂಥವ್ರು ತುಂಬ ಜನ ಇದ್ದಾರೆ. ಅದರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಸರ್ಕಾರಿ ಶಾಲೆಯಲ್ಲಿ ಬೆಳೆದಂಥವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಅವರಿಗೆ ತಿನ್ನೋದಕ್ಕೆ ಊಟ ಇರಲಿಲ್ಲ, ಹಾಕ್ಕೊಳ್ಳೋದಕ್ಕೆ ಬಟ್ಟೆ ಇರಲಿಲ್ಲ. ಇಂಥ ನಮ್ಮ ಸರ್ಕಾರಿ ಶಾಲೆಯಿಂದಲೇ ಪಾಪ ಅವರು ಒಂದು ಮೂಲೆಯಲ್ಲಿ ಕೂತ್ಕೊಂಡು ಆ ವಿದ್ಯಾಭ್ಯಾಸ ಕಲಿತು ಇವತ್ತು ಇಡೀ ಪ್ರಪಂಚವೇ ಪ್ರತಿಯೊಬ್ಬರ ಬಾಯಲ್ಲಿ, ಪ್ರತಿಯೊಬ್ಬರ ಮನಸ್ಸಲ್ಲಿ, ಪ್ರತಿಯೊಂದು ಪುಸ್ತಕದಲ್ಲಿ ಅವರ ಒಂದು ಹೆಸರು ಬರ್ತಾ ಇದೆ ಅಂತಂದರೆ ಅವರು ಪಟ್ಟಂಥ ಶ್ರಮ. ಸರ್ಕಾರಿ ಶಾಲೆ ಕಡಿಮೆ ಆದಂಥ ಶಾಲೆ ಅಲ್ಲ. ಇವತ್ತು ಆಲ್ಮೋಸ್ಟ್ 99% ಯಾರೆಲ್ಲ educated persons, IAS officer, IPS ಏನೆಲ್ಲ ಮಾಡ್ಕೊಂಡಿದ್ದಾರೆ, ಪ್ರತಿಯೊಬ್ಬರು ಸಹಿತ ಸರ್ಕಾರಿ ಶಾಲೆಯಿಂದ ಓದ್ದವ್ರೆ. ಯಾರು ಕಾನ್ವೆಂಟಿಂದ ಹೋಗಿ ನಾವು ವಿದ್ಯಾಭ್ಯಾಸ IAS officer ಆಗಿದ್ದೀವಿ ಅನ್ನೋ ಹಿಸ್ಟ್ರಿಯಲ್ಲಿ ನಾನು ಇದುವರೆಗೂ ಕಂಡಿಲ್ಲ. ಏನು ಮೇಡಮ್?
ಸಾಫ್ಟ್ವೇರ್ ಇಂಜಿನಿಯರ್ ಅಷ್ಟೇ.
ಅವರೆಲ್ಲ ಅಬ್ರಾಡ್ ಹೋಗ್ತಾರೆ.
ಅಬ್ರಾಡ್ಗೆ ಹೋಗ್ತಾರೆ. ಸಾಫ್ಟ್ವೇರ್ ಇಂಜಿನಿಯರ್ ಅವರಿಗೆ ಸರ್ಕಾರಿ ಕೆಲಸ ಸಿಗಲ್ಲ.
ಬಸವಾಪಟ್ಟಣ ನಮ್ಮೂರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳ ವಿತರಣೆ ಕಾರ್ಯಕ್ರಮವನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ರಾಮದಾಸ್ ಮತ್ತು ಗ್ರಾಮದ ಆಂಜನಪ್ಪ ಮಗನಾದ ಚೇತನ್ ರವರ ಎರಡನೇ ವರ್ಷದ ಸವಿ ನೆನಪಿಗಾಗಿ ಉಚಿತವಾಗಿ ನೋಟ್ಬುಕ್ ಮತ್ತು ಕಲಿಕಾ ಸಾಮಗ್ರಿಗಳ ವಿತರಣೆ ಹಾಗೂ ಬಿಆರ್ಸಿ ವತಿಯಿಂದ ವಿಕಲಚೇತನ ವಿದ್ಯಾರ್ಥಿಗಳಿಗೆ ವೀಲ್ ಚೇರ್ ವಿತರಣೆ ಮಾಡಲಾಯಿತು.
ಸಾಫ್ಟ್ವೇರ್ ಅದು ಖಾಸಗಿ ಕೆಲಸ. ಸರ್ಕಾರಿ ಕೆಲಸ.
ನಂತರ ಮಾತನಾಡಿದ ಅವರು, ಇದೇ ಶಾಲೆಯಲ್ಲಿ ಓದಿದ ಚೇತನ್ ನಮ್ಮ ಬಳಿ ಇಲ್ಲ. ಆದರೂ ಸಹ ತಮ್ಮ ಮಗನ ಭವಿಷ್ಯವನ್ನು ಗ್ರಾಮದ ವಿದ್ಯಾರ್ಥಿಗಳ ಜೀವನದಲ್ಲಿ ಕಾಣಬೇಕೆಂದು ಆಂಜನಪ್ಪ ಇಂದು ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳ ವಿತರಣೆ ಮಾಡುತ್ತಿರುವುದಕ್ಕೆ ಅವರಿಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ ಎಂದರು.
ಇನ್ನು ಕಾರ್ಯಕ್ರಮವನ್ನು ಆಯೋಜಿಸಿದ ಎಸ್ಡಿಎಂಸಿ ಅಧ್ಯಕ್ಷರಾದ ರಾಮದಾಸ್ ಮಾತನಾಡಿ, ನಮ್ಮೂರು ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಇಂದು ಸರ್ಕಾರಿ ನೌಕರಿಯಲ್ಲಿ ಕೆಲಸ ಗಿಟ್ಟಿಸಿಕೊಂಡಿರುತ್ತಾರೆ. ಶಾಲೆಗೆ ಮೂಲಭೂತ ಸೌಕರ್ಯ ಕಲ್ಪಿಸಲು ಇನ್ನೂ ಹೆಚ್ಚು ಶ್ರಮ ವಹಿಸುತ್ತೇನೆ. ಹಿಂದೆ ಶಾಲೆಯಲ್ಲಿ ಓದಿದ ಚೇತನ್ ನಮ್ಮ ಬಳಿ ಇಲ್ಲ. ಆದರೂ ಸಹ ಅವನ ಸವಿ ನೆನಪಿಗಾಗಿ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳ ವಿತರಣೆ ಮಾಡಿರುವುದಕ್ಕೆ ಅವರ ಪೋಷಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಮಳವಾಚನಹಳ್ಳಿ ಪಿಡಿಒ ಶೈಲಜಾ, ಕಾರ್ಯದರ್ಶಿ ರಾಜಣ್ಣ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಲೋಕೇಶ್, ರಮೇಶ್ ಗೌಡ, ಮುಖಂಡರು ಗಂಗಿರೆಡ್ಡಿ, ಆಂಜನಪ್ಪ, ನಾರಾಯಣಸ್ವಾಮಿ, ಬೈರೇಗೌಡ, ಜಗನ್, ಗ್ರಾಮ ಪಂಚಾಯತ್ ಸದಸ್ಯರು ಬಾಲಪ್ಪ, ಗ್ರಾಮ ಪಂಚಾಯತ್ ಸದಸ್ಯರು ನಾಗೇಂದ್ರ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಮಂಜುನಾಥ್, ಶ್ರೀಕಾಂತ್, ಶಬರೀಶ್, ಬಾಬು, ಮಂಜುನಾಥ್, ಕಿರಣ್, ಅಂಗನವಾಡಿ ಶಿಕ್ಷಕಿ ಮಂಜುಳಾ, ಮುಖ್ಯ ಶಿಕ್ಷಕಿ ಲಕ್ಷ್ಮೀದೇವಮ್ಮ ಮತ್ತು ಶಾಲಾ ಶಿಕ್ಷಕರು ಮತ್ತು ಶಿಕ್ಷಕಿಯರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ, ಶಿಡ್ಲಘಟ್ಟ.
ಶಿಕ್ಷಕರು ಅಷ್ಟೇ, ಇಲ್ಲಿ ಬರುವ ಮಕ್ಕಳಿಗೆಲ್ಲ ಒಂದೇ ರೀತಿ ಒಂದು ಜ್ಞಾಪಕ ಶಕ್ತಿ ಇರ್ಬೋದು, ಬುದ್ಧಿವಂತಿಕೆ ಆಗಲಿ ಅವರಲ್ಲಿ ಕಂಡು ಬರೋದಿಲ್ಲ. ನೋಡಬೇಕು, ಈ ಮಗು ಚೆನ್ನಾಗಿ ಓದ್ತದ, ಅವನಿಗೆ ಏನು ಹೇಳ್ಬೇಕು ಅದು ಹೇಳ್ಬೇಕು. ಯಾರಿಗೆ ಒಂದು ತಿಳುವಳಿಕೆ ಬರಲ್ಲ ಅವ್ರಿಗೆ ಒಂದಲ್ಲ ಎರಡು ಬಾರಿ ನಾವು ಮನವರಿಕೆ ಮಾಡ್ಕೊಡ್ಬೇಕು. ಅಂದರೆ ಅವ್ರ ಅಳತೆಯನ್ನು ನಾವು ಶಿಕ್ಷಕರು ಮನಗಾಣಬೇಕು. ಈ ಮಗುವಲ್ಲಿ ಇಂಥ ಕೊರತೆ ಇದೆ, ಇದಕ್ಕೆ ಒಂದಲ್ಲ ಎರಡು ಸಾರಿ ನಾವು ತಿಳಿಸ್ಬೇಕು ಅನ್ನೋದು ನಾವು ಇದು ಮಾಡಿದಾಗ ಮಾತ್ರ ಆ ಶಿಕ್ಷಕರು ಮಕ್ಕಳನ್ನು ಗುರುತಿಸಿ ಅವರಿಗೆ ನಾವು ಉತ್ತೇಜನ ಕೊಡೋಕ್ಕಾಗ್ತದೆ. ಯಾಕಂದ್ರೆ ಎಲ್ಲ ಮಕ್ಕಳಲ್ಲಿ ಒಂದೇ ರೀತಿಯಾದಂಥ ಒಂದು ತಿಳುವಳಿಕೆ ಜ್ಞಾನ ಇರೋದಿಲ್ಲ.